ನಮಸ್ಕಾರ ಓದುಗರೆ. ಕಥೆ ಚೊಮ್ಮಲುಂಗ್ಮಾ, ಅಧ್ಯಾಯ 10. ಲೇಖಕರು ಹರೀಶ್ ಕುಮಾರ್ ಎ. ನಿರೂಪಣೆ ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ಅಧ್ಯಾಯ 10 ಮುಂದುವರಿಯುತ್ತದೆ. ಒಬ್ಬ ಸೈನಿಕ ಕೇಳಿದ, ಏನಂದೆ ನೀನು? ನೀನು ಸುರ ಅಂದರೆ ನೀನು ಅಸುರರ ಶತ್ರುವೋ ಅಥವಾ ದೇವತೆಗಳ ಪುತ್ರನೋ ಎಂದ ವ್ಯಂಗ್ಯವಾಗಿ. ನನಗೆ ಅವನ ಮಾತುಗಳು ನನ್ನ ಹೃದಯಕ್ಕೆ ಆದ ಆಘಾತವಾಗಿದ್ದವು. ನಾನು ಚೇತರಿಸಿಕೊಂಡು ಕೈ ಮುಗಿದು ವಿನಂತಿಸಿದೆ, ನಾನು ತಾವು ಹೇಳುವ ಯಾರೂ ಅಲ್ಲ ಸ್ವಾಮಿ. ನಾನೊಬ್ಬ ವ್ಯಾಧನ ಪುತ್ರ. ನಾವು ವನಗಳಲ್ಲಿ ಬೇಟೆಯಾಡಿಕೊಂಡು ಜೀವನ ನಡೆಸುತ್ತೇವೆ. ನಮಗೂ ನಗರವಾಸಿಗಳಿಗೂ ಯಾವುದೇ ಸಂಬಂಧ ಇಲ್ಲ. ಆದರೆ ಅದ್ಯಾರೋ ಸೈನಿಕರು ಬಂದು ನನ್ನನ್ನು, ನನ್ನ ಅಪ್ಪ ಅಮ್ಮ ಮತ್ತು ನನ್ನ ಸಹೋದರಿಯನ್ನು ಬಂಧಿಸಿ ಬಂದೀಖಾನೆಯಲ್ಲಿ ಇಟ್ಟರು. ಅದೇನು ನಡೆಯಿತೋ ನನಗೆ ಗೊತ್ತಿಲ್ಲ. ನಮ್ಮನ್ನು ಯಾರೋ ಬಂದು ಬಂದೀಖಾನೆಯಿಂದ ಬಿಡಿಸಿದರು. ನಾವು ಹೊರಗೆ ಬಂದ ಮೇಲೆ ಯಾರು ಯಾರನ್ನೋ ಕೊಲ್ಲುತ್ತಾ ಇದ್ದರು. ಅಲ್ಲಿ ಏನು ನಡೆಯುತ್ತಾ ಇದೆ ಎಂದು ನನಗೆ ಗೊತ್ತಾಗುವ ಮೊದಲೇ ನನ್ನ ತಲೆಗೆ ಯಾರೋ ಯಾವುದೋ ಆಯುಧದಿಂದ ಹೊಡೆದರು. ಬಹುಶಃ ಅದು ಗದೆಯೋ ಅಥವಾ ಯಾವುದಾದರೂ ಭಾರವಾದ ವಸ್ತುವೋ ನನಗೆ ತಿಳಿಯದು. ನನಗೆ ಮುಂದೆ ಏನಾಯಿತೋ ಗೊತ್ತಾಗಲಿಲ್ಲ. ನಾನು ಕಣ್ಣು ಬಿಟ್ಟಾಗ ನಾನು ಕೋಟೆಯ ಹೊರಗೆ ಹೆಣಗಳ ರಾಶಿಯ ನಡುವೆ ಬಿದ್ದಿದ್ದೆ. ಕೊನೆಗೆ ಹೇಗೋ ಸಾವರಿಸಿಕೊಂಡು ನನ್ನ ಹೆತ್ತವರನ್ನು, ಒಡ ಹುಟ್ಟಿದವಳನ್ನು ಅರಸುತ್ತಾ ಬಂದಿದ್ದೇನೆ ಅಷ್ಟೆ ಎಂದು ವಿನೀತನಾಗಿ ಅವರ ಮುಂದೆ ನಿಂತು ಹೇಳಿದೆ. ಅವರಲ್ಲಿ ಎಲ್ಲರೂ ಗಹಗಹಿಸಿ ನಕ್ಕರು. ಆದರೆ ಒಬ್ಬ ಮಾತ್ರ ಕೇಳಿದ, ಈಗ ನಿನಗೆ ಏನು ಬೇಕು ಎಂದು. ನಾನು ನನ್ನವರನ್ನು ನೋಡಬೇಕು. ಇಲ್ಲಿಯೇ ಈ ನಗರದ ಯಾವುದೋ ಒಂದು ಬಂದೀಖಾನೆಯಲ್ಲಿ ಅವರು ಬಂದಿಯಾಗಿ ಇರಬಹುದು, ಅಥವಾ ಈ ನಗರದ ಒಳಗೆ ಎಲ್ಲಾದರೂ ಆಶ್ರಯ ಪಡೆದುಕೊಂಡು ಇರಬಹುದು ಎಂದು ಹೇಳಿದೆ. ಅಂದರೆ ನಾವು ನಿನ್ನ ಕಡೆಯವರನ್ನು ಹುಡುಕಿ ಕೊಡಬೇಕೇ ಎಂದು ಮತ್ತೊಬ್ಬ ಕೇಳಿದ. ಇಲ್ಲ ಸ್ವಾಮಿ, ನಾನೇ ಹುಡುಕಿಕೊಳ್ಳುತ್ತೇನೆ. ನನಗೆ ನಗರದ ಬಂದೀಖಾನೆಯನ್ನು ನೋಡಲು ಅನುಮತಿ ಕೊಟ್ಟರೆ ಸಾಕು. ಅದಕ್ಕಾಗಿ ನಾನು ನಗರಾಧ್ಯಕ್ಷರನ್ನು ಭೇಟಿಯಾಗಿ ಅವರಿಂದ ಅನುಮತಿ ಪಡೆಯಬೇಕು ಎಂದು ಅವರ ಮುಂದೆ ಗೋಗರಿಯುತ್ತಾ ಬೇಡಿಕೊಂಡೆ. ಮತ್ತೊಬ್ಬ ಸೈನಿಕ ಮುಂದೆ ಬಂದು ಕೇಳಿದ, ಇವನು ಹೇಳುತ್ತಾ ಇರುವುದು ಸುಳ್ಳು ಎನಿಸುತ್ತದೆ. ಏಕೆಂದರೆ ನಾವು ಯುದ್ಧದಲ್ಲಿ ಹತರಾದವರನ್ನು ಸಾಮೂಹಿಕ ಅಂತ್ಯ ಸಂಸ್ಕಾರ ಮಾಡಲು ಕೋಟೆಯಿಂದ ಹೊರಕ್ಕೆ ಹೋಗಿದ್ದೆವು.
ಇವನು ಶವಗಳ ನಡುವೆ ಇದ್ದು ತಾನು ಎದ್ದು ಬಂದೆ ಎಂದು ಹೇಳುತ್ತಾನೆ. ಈಗ ಯುದ್ಧದ ಪರಿಸ್ಥಿತಿ ಇರುವ ಕಾರಣ ಕೋಟೆಯ ಬಾಗಿಲನ್ನು ಮುಚ್ಚಲಾಗಿದೆ. ಕೋಟೆಯಿಂದ ಹೊರಗೆ ಇದ್ದ ಇವನು ಒಳಕ್ಕೆ ಹೇಗೆ ಬಂದ ಎಂದು ತನ್ನ ಅನುಮಾನ ವ್ಯಕ್ತಪಡಿಸಿದ. ಅವನ ಮಾತು ಕೇಳಿದ ನನಗೆ ಸಹನೆಯ ಕಟ್ಟೆ ಒಡೆಯಿತು. ನನಗೆ ಸಹನೆ ಕೆಟ್ಟಿತು ಎನಿಸುತ್ತದೆ. ಈಗಲೂ ನನಗೆ ಇಷ್ಟೇ ಆಗುತ್ತದೆ. ಸದಾ ಶಾಂತ ಮನಸ್ಥಿತಿಯಿಂದ ಇರಲು ಬಯಸುವ ನಾನು ಬೇಗನೆ ಸಹನೆ ಕಳೆದುಕೊಂಡು ಬಿಡುತ್ತೇನೆ. ಆ ದಿನವೂ ಆಯಿತು. ನಿಮ್ಮನ್ನು, ನಿಮ್ಮ ಸಂಸ್ಥಾನವನ್ನು ನಿಮ್ಮಿಂದ ಕಿತ್ತುಕೊಳ್ಳಲು ಅಶ್ವತ್ಥಾಮದೇವರು ಮತ್ತು ಛೇದಿಯ ಸೇನಾಧಿಪತಿ ತ್ರಿವಿಕ್ರಮರು ನೀವು ಕೋಟೆಯ ಬಾಗಿಲು ತೆರೆಯುವುದನ್ನೇ ಕಾಯುತ್ತಾ ಕುಳಿತಿದ್ದಾರೆ. ಅವರಿಗೆ ಗುಪ್ತವಾಗಿ ಕೋಟೆಯನ್ನು ಪ್ರವೇಶಿಸಿರುವ ಗುಪ್ತದ್ವಾರವೂ ಗೊತ್ತಿದೆ. ಆ ದ್ವಾರದಿಂದಲೇ ನಾನು ಕೋಟೆಯ ಒಳಕ್ಕೆ ಪ್ರವೇಶ ಮಾಡಲು ಸಾಧ್ಯವಾಗಿದ್ದು ಎಂದು ನೇರವಾಗಿ ಹೇಳಿಯೇ ಬಿಟ್ಟೆ. ಅಷ್ಟೇ, ನನ್ನ ಕೈ ಕಾಲುಗಳಿಗೆ ಕೋಳಗಳನ್ನು ತೊಡಿಸಿ ನನ್ನನ್ನು ಬಂಧಿಸಿ ಕರೆದುಕೊಂಡು ಹೋಗಿ ಒಂದು ಬಂದೀಖಾನೆಯಲ್ಲಿ ಇಟ್ಟು ಬಿಟ್ಟರು. ಈಗ ನಾನು ಅವರ ಬಳಿ ಕೈ ಮುಗಿದು ನನ್ನನ್ನು ಬಿಟ್ಟು ಬಿಡಿರಿ ಎಂದು ಬೇಡಿಕೊಳ್ಳಲಿಲ್ಲ. ವೀಕ್ಷಕರೇ, ತಮಗೆ ಕನ್ನಡದ ಸಾಹಿತ್ಯ ಸೇವೆ ಮಾಡುವ ಒಂದು ಸುವರ್ಣ ಅವಕಾಶಗಳಲ್ಲಿ ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದು, ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡುವುದು ಎಂದು ಹೇಳಬಹುದು. ತಾವು ವಧೂವರರ ಅನ್ವೇಷಣೆಯಲ್ಲಿ ಏನಾದರೂ ಇದ್ದರೆ ಸಂಪರ್ಕಿಸಿ. ಸವಿತಾ ಸಮಾಜ ಉಚಿತ ವಧೂವರರ ವೇದಿಕೆ. ಫೋನ್ ನಂಬರ್ 8296687110. ಸಂಪರ್ಕ ಮಂಜು ಅವರದ್ದು. ಈಗ ಕಥೆ ಮುಂದುವರಿಯುತ್ತದೆ. ಇದಕ್ಕೆಲ್ಲ ಪರಿಹಾರವಿದ್ದೇ ಇರುತ್ತದೆ ಎಂದು ನನಗೆ ಒಂದು ಆತ್ಮವಿಶ್ವಾಸ ಇದ್ದೇ ಇತ್ತು. ನಾನು ನನ್ನನ್ನು ಇಟ್ಟಿದ್ದ ಕತ್ತಲ ಕೋಣೆಯಲ್ಲಿ ಮುಂದೇನು ಎನ್ನುವ ಆಲೋಚನೆ ತನ್ನ ಆರ್ಭಟ ಮಾಡುತ್ತಾ ಇತ್ತು. ಆ ರಾತ್ರಿಯೇ ನನ್ನನ್ನು ಕೆಲವು ಸೈನಿಕರು ಬಂದು ಮತ್ತೊಂದು ಕತ್ತಲ ಕೋಣೆಗೆ ವರ್ಗಾಯಿಸಿದರು. ನನ್ನನ್ನು ಒಂದು ಕಂಬಕ್ಕೆ ಕಟ್ಟಿಹಾಕಿದರು. ನನ್ನ ಮುಖದ ಮೇಲೆ ಮಾತ್ರ ಬೆಳಕು ಬೀಳುವಂತೆ ದೀವಿಗೆಗಳನ್ನು ಹೊತ್ತಿಸಿ ಇಡಲಾಗಿತ್ತು. ನನ್ನ ಮುಖದ ಮೇಲೆ ಬೀಳುತ್ತಿದ್ದ ದೀವಿಗೆಯ ಬೆಳಕಿನ ಪ್ರಜ್ವಲತೆಯಿಂದ ನನಗೆ ನನ್ನ ಮುಂದೆ ಯಾರೂ ಇದ್ದಾರೆ ಎಂದು ಗೊತ್ತಾಗುತ್ತಾ ಇರಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಮೂರೋ ಅಥವಾ ನಾಲ್ಕೋ ಜನ ಸೈನಿಕರು ಬಂದು ನನ್ನ ಮುಂದೆ ನಿಂತರು. ಆದರೆ ಅವರು ಯಾರು ಎಂದು ನನಗೆ ಕಾಣಿಸುತ್ತಾ ಇರಲಿಲ್ಲ. ಅವರಲ್ಲಿ ಒಬ್ಬ ಕೇಳಿದ, ನೀನು ವ್ಯಾಧ ಬಾಲಕನೋ ಎಂದು ಕೇಳಿದ. ಹೌದು ಸ್ವಾಮಿ, ನಾನು ಜರಾ ಎನ್ನುವ ವ್ಯಾಧನ ಪುತ್ರ. ನಾನು ನನ್ನ ಹೆತ್ತವರನ್ನು ಮತ್ತು ನನ್ನ ತಂಗಿಯನ್ನು ಕಾಣಲು ಬಂದಿದ್ದೇನೆ ಎಂದೆ. ಇರಬಹುದು, ಆದರೆ ನೀನು ನಮ್ಮ ಶತ್ರುಗಳ ಸಲಹೆಯನ್ನು ಸ್ವೀಕರಿಸಿ ಕೋಟೆಯ ಒಳಕ್ಕೆ ಬಂದದ್ದು ರಾಜದ್ರೋಹವಾಗಿರುತ್ತದೆ ಎಂದು ಆ ವ್ಯಕ್ತಿ ಹೇಳಿದ.
ಇರಬಹುದು ಸ್ವಾಮಿ, ನಾನು ನನ್ನವರನ್ನು ಹುಡುಕಿಕೊಂಡು ಬಂದನೇ ಹೊರತು ನನಗೆ ಬೇರೆ ಯಾವ ದುರುದ್ದೇಶವೂ ಇಲ್ಲ ಎಂದೆ. ನಮ್ಮ ಶತ್ರುಗಳನ್ನು ನೀನು ಕಂಡಿರುವೆ, ಅವರ ಆಶ್ರಯ ಪಡೆದು ಬಂದಿರುವೆ ಎಂದ ಮೇಲೆ ನಿನಗೆ ಅವರ ಬಳಿ ಎಷ್ಟು ಸೈನ್ಯವಿದೆ ಎಂದು ಗೊತ್ತಿದೆ ತಾನೆ ಎಂದು ಕೇಳಿದ ಆ ವ್ಯಕ್ತಿ. ಇಲ್ಲ ಸ್ವಾಮಿ, ನಾನು ಅವರ ಬಳಿ ಯಾವ ಸೈನಿಕರೂ ಸಹ ಇದ್ದದ್ದು ಕಾಣೆ. ಒಬ್ಬರು ಅಶ್ವತ್ಥಾಮ ಎಂದು ಹೇಳಿಕೊಳ್ಳುವವರು, ಮತ್ತೊಬ್ಬರು ಚೇದಿಯ ಬಹಿಷ್ಕಾರಗೊಂಡ ಸೇನಾನಿ ತ್ರಿವಿಕ್ರಮಸೇನ ಎಂದು ಹೇಳಿಕೊಳ್ಳುವವರು. ಇವರಿಬ್ಬರು ಇದ್ದರು ಅಷ್ಟೇ ಎಂದೆ ನಾನು. ನನಗೆ ಮರಣ ವೇದನೆಯಾಗುವ ರೀತಿಯಲ್ಲಿ ಅವರಲ್ಲಿ ಯಾರೋ ಒಬ್ಬರು ನನ್ನನ್ನು ಚಾಟಿಯಿಂದ ಹೊಡೆದರು. ಅವರು ನನಗೆ ಏಕೆ ಹೊಡೆಯುತ್ತಾ ಇದ್ದಾರೆ? ಇವರ ಉದ್ದೇಶವೇನು? ಇಲ್ಲಿ ಯಾವುದೂ ಸಹ ನಗಣ್ಯ. ಆದರೆ ನನ್ನ ಚರ್ಮ ಸುಲಿದು ಹೋಗುತ್ತಾ ಇತ್ತು. ನನ್ನ ಬೆತ್ತಲ ಮೈ ಮೇಲೆ ಬೀಳುವ ಒಂದೊಂದು ಚಾಟಿಯ ಏಟು ಸಹ ನನ್ನ ಚರ್ಮವನ್ನು ಸುಲಿಯುತ್ತಾ ಇತ್ತು. ನಾನು ಮೊದಲ ಏಟು ಬಿದ್ದಾಗ ಒಮ್ಮೆ ಕಿರುಚಿಕೊಂಡವನು ಮತ್ತೆ ತುಟಿ ಬಿಚ್ಚಲಿಲ್ಲ. ಹೇಗಿದ್ದರೂ ನಾನು ಇವರು ಕೊಡುವ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ನನಗೆ ಇವರು ಕೊಡುವಂತಹ ಶಿಕ್ಷೆ ಅನುಭವಿಸುವುದು ಅನಿವಾರ್ಯ. ನನ್ನನ್ನು ಕಾಪಾಡಲು ಈಗ ಯಾರೂ ಸಹ ಇಲ್ಲ. ಕರೆದಾಗ ಬಂದೇ ಬರುವ ಒಬ್ಬನೇ ಒಬ್ಬ, ಅದು ಮಾಧವ. ಈಗ ಅವನನ್ನು ಸಹ ನನ್ನ ಅಪ್ಪನೇ ಸಾಯಿಸಿಬಿಟ್ಟಿದ್ದ. ನಾನು ಎಷ್ಟು ಏಟು ಎಂದು ತಾನೇ ತಿಳಿದುಕೊಳ್ಳಲು ಸಾಧ್ಯ? ಕೊನೆಗೆ ದೇಹ ತ್ರಾಣ ಕಳೆದುಕೊಂಡು ನೆಲದ ಮೇಲೆ ಬೀಳಲು ಸಹ ಸಾಧ್ಯವಾಗದೆ ನನ್ನ ಕಟ್ಟುಗಳ ಮೇಲೆ ಜೋತಾಡುತ್ತಾ ನರಳಿದೆ. ನೋವನ್ನು ತಡೆಯಲಾರದೆ ಆಕ್ರಂದನ ಮಾಡಿದೆ. ಆದರೆ ಅದು ಯಾವುದೂ ಆ ಸಮಯದಲ್ಲಿ ನನ್ನನ್ನು ಕಾಪಾಡಲಿಲ್ಲ. ನಿಲ್ಲಿಸಿ ಎಂದು ಅವರಲ್ಲಿ ಯಾರೋ ಒಬ್ಬರು ಕೂಗಿದರು. ಈ ಬಾಲಕನಿಗೆ ರಾಜದ್ರೋಹ ಮಾಡಿದರೆ ಎಂತಹ ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಎಂದು ಈಗಾಗಲೇ ತಿಳಿದು ಹೋಗಿದೆ. ಇವನು ಬಾಲಕನಾಗಿರುವ ಕಾರಣ ನಾವು ಇವನಿಗೆ ಮರಣದಂಡನೆ ನೀಡಲು ಸಾಧ್ಯವಿಲ್ಲ. ಅದು ರಾಜನೀತಿಯೂ ಅಲ್ಲ. ಆದ್ದರಿಂದ ಕೋಟೆಯ ಮೇಲೆ ಡಂಗೂರ ಹೊಡೆಸಿ ಇವನನ್ನು ಚಿಮ್ಮು ಬಿಲ್ಲಿನಿಂದ ಕೋಟೆಯ ಹೊರಕ್ಕೆ ಬಿಸಾಕಿಬಿಡಿ. ಇವನನ್ನು ಕೋಟೆಯ ಒಳಕ್ಕೆ ಬರುವಂತೆ ಮಾಡಿದ ಆ ಮೂರ್ಖರು ಇವನನ್ನು ಹೇಗೆ ಕಾಪಾಡಿಕೊಳ್ಳುತ್ತಾರೋ ನೋಡಿಯೇ ಬಿಡೋಣ ಎಂದು ಹೇಳಿ ಅವನು ಹೊರಟೇ ಹೋದ. ನಾನು ಏನನ್ನೂ ಮಾತನಾಡುವ ಸ್ಥಿತಿಯಲ್ಲಿಯೇ ಇರಲಿಲ್ಲ. ನಾನು ಅವರು ಕೊಡುವ ಯಾವ ಶಿಕ್ಷೆಯನ್ನಾದರೂ ಅನುಭವಿಸಬಲ್ಲೆ. ಆದರೆ ನನ್ನ ಅಪ್ಪ, ಅಮ್ಮ ಮತ್ತು ನನ್ನ ಸೋದರಿಯನ್ನು ನಾನು ನೋಡಿದರೆ ಸಾಕು. ನನ್ನನ್ನು ಆ ಕಾರ್ಗತ್ತಲೆಯಲ್ಲಿ ಕೋಟೆಯಿಂದ ಮುಂದೆ ನಿಲ್ಲಿಸಿದರು. ನಾನು ಅಲ್ಲಿಗೆ ಬರುವ ಮೊದಲೇ ಕೋಟೆಯ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲೂ ಸಹ ನನಗೆ ಕೊಡುತ್ತಿರುವ ಶಿಕ್ಷೆಯ ಬಗ್ಗೆ ಡಂಗೂರ ಹೊಡೆಸಲಾಗಿತ್ತು. ಕೋಟೆಯ ಮೇಲೆ ಸಹ ಡಂಗೂರ ಹೊಡೆದಿರುವ ಕಾರಣ ಅಶ್ವತ್ಥಾಮ ಮತ್ತು ತ್ರಿವಿಕ್ರಮ ಸೇನರಿಗೂ ಸಹ ನನಗೆ ಆಗುತ್ತಾ ಇರುವ ಶಿಕ್ಷೆಯ ಬಗ್ಗೆ ಆಗಲೇ ತಿಳಿದು ಹೋಗಿರುತ್ತದೆ. ಅವರು ನನ್ನನ್ನು ನಿಜವಾಗಿ ಕಾಪಾಡುತ್ತಾರೆಯೇ? ನನ್ನ ಎದೆಯಲ್ಲಿ ಸಣ್ಣ ಆಸೆಯೊಂದು ಬಂದು ನಲಿದಾಡಿತು. ನಾನು ನನ್ನನ್ನು ಕಾಪಾಡುವವರು ಇದ್ದಾರೆ ಎಂದು ನನಗೇ ಗೊತ್ತಾದಾಗ ನನ್ನ ಮನಸ್ಸು ಪ್ರಫುಲ್ಲವಾಗಿತ್ತು.
ನಾನು ಈಗ ಮೊದಲ ಸಲಕ್ಕಿಂತ ಬಹಳ ಉತ್ಸುಕನಾಗಿದ್ದೆ. ಮೊದಲೇ ಸಿದ್ಧ ಮಾಡಿದ್ದ ಚಿಮ್ಮು ಬಿಲ್ಲನ್ನು ತಂದು ಇರಿಸಲಾಗಿತ್ತು. ಚಿಮ್ಮು ಬಿಲ್ಲನ್ನು ಎಂದರೆ ಯಾವುದು ಗೊತ್ತಾ? ನಾವು ಈಗ ಕ್ಯಾಟರ್ ಬಿಲ್ ಎಂದು ಉಪಯೋಗಿಸ್ತೇವಲ್ಲ ಅದು. ಅದು ದೊಡ್ಡದಾದ ಎರಡು ಮರದ ಕಂಬಗಳನ್ನು ನೆಟ್ಟು ಅದರ ನಡುವೆ ಯಾವುದೋ ಒಂದು ಪ್ರಾಣಿಯ ಸ್ಥಿತಿಸ್ಥಾಪಕತ್ವ ಇರುವ ಚರ್ಮವನ್ನು ಕಟ್ಟಿ ಆ ಚರ್ಮದ ಮೇಲೆ ಯಾವುದಾದರೂ ವಸ್ತುವನ್ನು ಅಥವಾ ಶತ್ರುಗಳ ಮೇಲೆ ಹಾಕುವ ಮದ್ದುಗಳನ್ನಿಟ್ಟು ಜೋರಾಗಿ ಹಿಂದಕ್ಕೆ ಎಳೆದು ಬಿಟ್ಟರೆ ಅದು ಬಿಟ್ಟ ಹತ್ತರಷ್ಟು ವೇಗವಾಗಿ ಚಿಮ್ಮಿ ಅದರ ಮೇಲಿರುವ ವಸ್ತುವನ್ನು ದೂರದವರೆಗೆ ಎಸೆಯುತ್ತದೆ. ಆ ಚಿಮ್ಮು ಬಿಲ್ಲನ್ನು ಶತ್ರುಗಳ ಮೇಲೆ ಆಯುಧಗಳನ್ನು ಬಿಸಾಕಲು ಅಥವಾ ಅವರ ಮೇಲೆ ಬೃಹತ್ ಗಾತ್ರದ ಬಂಡೆಗಳನ್ನು ಎಸೆಯಲು ಅಥವಾ ತಮ್ಮ ಸೈನಿಕರಿಗೆ ಅವಶ್ಯಕವಾದ ಆಯುಧ ಅಥವಾ ವಸ್ತುಗಳನ್ನು ಸರಬರಾಜು ಮಾಡಲು ಬಳಸುತ್ತಾರೆ. ಈ ಸನ್ನೆಯ ತತ್ವವನ್ನು ಉಪಯೋಗಿಸಿ ಆರ್ಕಿಮಿಡೀಸ್ ತನ್ನ ರಾಜನಿಗೆ ಯುದ್ಧ ಮಾಡಲು ಯಂತ್ರಗಳನ್ನು ಮೊದಲು ನಿರ್ಮಿಸಿಕೊಟ್ಟ ಎನ್ನುತ್ತಾರೆ. ಆದರೆ ಆ ಮೂರ್ಖರಿಗೆ ಗೊತ್ತೇ ಇಲ್ಲ, ಪ್ರಾಚೀನ ಕಾಲದಲ್ಲಿಯೇ ಇಂತಹ ಯಂತ್ರಗಳು ನಮ್ಮಲ್ಲೇ ಇದ್ದವು ಎಂದು. ಅದರ ಮೇಲೆ ನನ್ನನ್ನು ಇಟ್ಟು ಕೋಟೆಯಿಂದ ಹೊರಕ್ಕೆ ಬಿಸಾಕಲು ಪ್ರಯತ್ನ ನಡೆಯುತ್ತಾ ಇತ್ತು. ಒಬ್ಬ ಸೈನಿಕ ಕೋಟೆಯ ಮೇಲೆ ಹತ್ತಿ ಜೋರಾಗಿ ಕಹಳೆ ಊದಿದ. ನಂತರ ಜೋರಾಗಿ ಸಾರಿದ, ಕೇಳಿರಿ ಕೇಳಿರಿ, ನಾವು ರಾಜದ್ರೋಹಿಗೆ ಶಿಕ್ಷೆ ವಿಧಿಸುತ್ತಾ ಇದ್ದೇವೆ. ಅವನು ಇನ್ನೂ ಬಾಲಕನಾಗಿರುವ ಕಾರಣ ಅವನಿಗೆ ಮೃತ್ಯುದಂಡನೆ ನೀಡುವುದು ಮಹಾಪಾಪವಾದ್ದರಿಂದ ಅವನನ್ನು ಚಿಮ್ಮು ಬಿಲ್ಲಿನ ಮುಖಾಂತರ ಕೋಟೆಯಿಂದ ಹೊರಕ್ಕೆ ಎಸೆಯಲಾಗುವುದು. ಅವನ ಹಣೆಯಲ್ಲಿ ಆಯುಸ್ಸು ಬರದಿದ್ದರೆ ಅವನು ಬದುಕಿಕೊಳ್ಳಲಿ, ಅಥವಾ ಯಾರಾದರೂ ಅವನ ಮೇಲೆ ಕರುಣೆ ಇಟ್ಟವರು ಅವನನ್ನು ಕಾಪಾಡಬಹುದು ಎಂದು ಅವನು ಕೂಗುತ್ತಾ ಸಾರಿದ್ದು ನಾಲ್ಕು ದಿಕ್ಕಿಗೂ ಕೇಳಿ ಮರುಧ್ವನಿಯಾಯಿತು. ಮತ್ತೊಮ್ಮೆ ಆ ಸೈನಿಕ ಕಹಳೆ ಊದುತ್ತಾ ಇದ್ದಂತೆ ನನ್ನನ್ನು ಚಿಮ್ಮು ಬಿಲ್ಲಿನಲ್ಲಿ ಕೂರಿಸಿ ಒಂದು ಕಲ್ಲನ್ನು ತೂರುವಂತೆ ಎಸೆದೇ ಬಿಟ್ಟರು. ನಾನು ಗಾಳಿಗಿಂತ ವೇಗವಾಗಿ ಕೋಟೆಗಿಂತ ಎತ್ತರದಲ್ಲಿ ತೇಲುತ್ತಾ ನನ್ನ ದೇಹದ ಸುತ್ತ ಸುತ್ತುತ್ತಾ ಹಾರುತ್ತಾ ಹೋಗುತ್ತಾ ಇದ್ದೆ. ಒಮ್ಮೆ ನನ್ನ ಮೈ ಝುಮ್ಮೆಂದಿತು. ಆದರೆ ನಾನು ಸಾವರಿಸಿಕೊಂಡು, ಯಾವತ್ತಿದ್ದರೂ ಸಾವು ಬಂದೇ ಬರುತ್ತದೆ, ಅದು ಬಂದರೆ ಹಿಂದೆ ಬರಲಿ, ಯಾವ ಜೀವಿಯೂ ಒಂದೇ ಒಂದು ಬಾರಿ ಸಾವು ಎನ್ನುವ ವಿಶ್ರಾಂತಿಯನ್ನು ಕಾಣುತ್ತದೆ ಎಂದುಕೊಂಡೆ. ನಾನು ಹೀಗೆ ಹಾರುವ ಅನುಭವ ನನಗೆ ಒಂದು ತರಹ ಸಂತೋಷವನ್ನು ಉಂಟು ಮಾಡುತ್ತಾ ಇತ್ತು. ನಾನು ಕೆಲವೇ ಕ್ಷಣಗಳಲ್ಲಿ ಸಾವು ಎನ್ನುವ ಆತ್ಮೀಯನನ್ನು ಸೇರುವವನಿದ್ದೆ. ಇದ್ದಕ್ಕಿದ್ದಂತೆ ಅದೇನಾಯಿತೋ ಗೊತ್ತಿಲ್ಲ, ನನ್ನ ಮುಂದೆ ರಭಸವಾಗಿ ಸುಂಟರಗಾಳಿ ಉಂಟಾಯಿತು. ನಾನು ನಿಧಾನಕ್ಕೆ ತೇಲುತ್ತಾ ನೆಲಕ್ಕೆ ಬೀಳುವ ಮೊದಲು ಯಾರೋ ನನ್ನನ್ನು ಎರಡೂ ತೋಳುಗಳಲ್ಲಿ ಅಪ್ಪಿ ಹಿಡಿದುಕೊಂಡರು. ನಾನು ನನ್ನನ್ನು ತನ್ನ ತೋಳ್ತೆಕ್ಕೆಯಲ್ಲಿ ಅಪ್ಪಿ ಹಿಡಿದ ವ್ಯಕ್ತಿ ಯಾರೆಂದು ನೋಡಿದೆ. ಅವನ ತಲೆಯಲ್ಲಿ ಯಾವುದೋ ಪಕ್ಷಿಯ ಪುಕ್ಕ ಸಿಕ್ಕಿಸಿದ ಪೇಟ ಇತ್ತು. ಅವನ ಬಲಾಢ್ಯ ದೇಹದ ತುಂಬ ಎಲ್ಲ ರೋಮಗಳ ಕೂಪ. ಅವನು ಸೊಂಟದಿಂದ ಕೆಳಕ್ಕೆ ಯಾವುದೋ ಪ್ರಾಣಿಯ ಚರ್ಮ ತೊಟ್ಟುಕೊಂಡಿದ್ದ. ಅವನು ನನ್ನನ್ನು ಎತ್ತಿಕೊಂಡು ಹೋಗಿ ಒಂದು ಕುದುರೆಯ ಮೇಲೆ ಹಾರಿ ಕುಳಿತು ನನ್ನನ್ನು ಅವನ ಮುಂದೆ ಕೂರಿಸಿಕೊಂಡು ಕುದುರೆ ಜೀನನ್ನು ಸಡಿಲ ಮಾಡಿದ. ಕುದುರೆ ವಾಯುಗಿಂತಲೂ ವೇಗವಾಗಿ ಓಡತೊಡಗಿತ್ತು. ಅವನು ಅಶ್ವತ್ಥಾಮನೂ ಅಲ್ಲ, ಅವನು ತ್ರಿವಿಕ್ರಮನೂ ಅಲ್ಲ, ವಾಸುದೇವನೇ.
ಆ ವೀರ ನನ್ನನ್ನು ತುಂಬ ದೂರದವರೆಗೆ ಕರೆದುಕೊಂಡು ಹೋಗಿ ಕಾಡಿನ ನಡುವೆ ಒಂದು ಸ್ಥಳದಲ್ಲಿ ಕುದುರೆಯಿಂದ ಕೆಳಕ್ಕೆ ಇಳಿಸಿ, ತಾನೂ ಸಹ ಕುದುರೆಯಿಂದ ಕೆಳಕ್ಕೆ ಇಳಿದು ಭೀತಿಗೊಂಡಿದ್ದ ನನ್ನ ಮುಖವನ್ನೇ ನೋಡುತ್ತಾ, ಭಯವೇಕೆ ವ್ಯಾಧಕುಮಾರ, ನಾನು ಅಷ್ಟಾವಸು, ಏಕಲವ್ಯ ಮಹಾರಾಜನ ಮೊಮ್ಮಗ, ನಿಷಾದ ವಂಶಜ, ಶೃಂಗವೇರುಪುರದ ಮಹಾರಾಜ. ನೀನು ಮಹಾವ್ಯಾಧ ಜರಾನ ಪುತ್ರನಲ್ಲವೇ? ನಮ್ಮ ಸೋದರ ಸಂಬಂಧಿಯೂ ನಮ್ಮ ಶತ್ರುವೂ ಆದ ವಾಸುದೇವ ಕೃಷ್ಣನನ್ನು ನಿಮ್ಮ ತಂದೆ ಜರ ಕೊಂದು ಹಾಕಿ ನಮ್ಮ ಕುಲದ ಪ್ರತೀಕಾರವನ್ನು ತೀರಿಸಿದ್ದಾನೆ. ನೀನು ಕಷ್ಟದಲ್ಲಿ ಸಿಲುಕಿಕೊಂಡಿದ್ದಿ ಎಂದು ತಿಳಿದು ನಾನು ಓಡುತ್ತಾ ಬಂದೆ. ನಾನು ಪಾಂಚಾಲಪುರವನ್ನು ಪ್ರವೇಶ ಮಾಡುವ ಮುನ್ನ ನಿನಗೆ ವಿಧಿಸಿರುವ ಶಿಕ್ಷೆ ಯಾವುದು ಎಂದು ನನಗೆ ತಿಳಿಯಿತು. ಅದಕ್ಕಾಗಿಯೇ ನಾನು ಕೋಟೆಯ ಹೊರಗೆ ಕಾದು ನಿಂತಿದ್ದೆ ನಿನಗಾಗಿಯೇ ಎಂದು ಹೇಳಿ ನನ್ನ ಹಸ್ತವನ್ನು ಅಪ್ಯಾಯತೆಯಿಂದ ತಡೆದು ಹಿಡಿದುಕೊಂಡ. ಈ ಕಥೆ ನಾಳಿನ ಅಧ್ಯಾಯದಲ್ಲಿ ಮುಂದುವರಿಯುತ್ತದೆ. ಈ ಕಥೆಯನ್ನು ಪ್ರತಿಲಿಪಿಯಲ್ಲಿ ಸಹ ಓದಬಹುದು. ಮುಂದಿನ ಅಧ್ಯಾಯ ನಾಳಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.